ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2023-24ನೇ ಸಾಲಿನ ಬಿಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ನಿನ್ನೆ ಅಂದರೆ 13/12/2023ರ ಸಂಜೆ ಅರ್ಹತಾ ಪಟ್ಟಿಯನ್ನು ಪ್ರಕಟಪಡಿಸಲಾಗಿದೆ. ಜೊತೆಗೆ ರಿಜೆಕ್ಷನ್ ಲಿಸ್ಟ್ ಆಗಿರಬಹುದು, ಕಟ್ ಆಫ್ ವಿವರಗಳಾಗಿರಬಹುದು, ಹಾಗೆ ಕೆಲವೊಂದಿಷ್ಟು ಸೂಚನೆಗಳನ್ನು ಕೂಡ ಇಲಾಖೆಯ ವೆಬ್ಸೈಟ್ನಲ್ಲಿ ಅಧಿಕೃತವಾಗಿ ಪ್ರಕಟಪಡಿಸಲಾಗಿದೆ. ಈ ಸಂದರ್ಭದಲ್ಲಿ ಅರ್ಜಿ ಸಲ್ಲಿಸಿದ ಹಲವಾರು ಅಭ್ಯರ್ಥಿಗಳ ಹೆಸರುಗಳು ಯಾವುದೇ ಲಿಸ್ಟ್ನಲ್ಲಿ ಕಂಡು ಬರ್ತಾ ಇಲ್ಲ. ಅದು Eligible ಲಿಸ್ಟ್ ನಲ್ಲೂ ಇಲ್ಲ, ರಿಜೆಕ್ಷನ್ ಲಿಸ್ಟ್ ನಲ್ಲೂ ಇಲ್ಲ, ಯಾವುದೇ ಲಿಸ್ಟ್ ನಲ್ಲೂ ಇಲ್ಲ. ಮತ್ತೆ ಯಾವುದೇ ಮಾಹಿತಿ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯ ಸೂಚನೆಗಳ ವ್ಯಾಪ್ತಿನಲ್ಲೂ ಕೂಡ ಏನು ಮಾಹಿತಿಯನ್ನು ಕೊಟ್ಟಿಲ್ಲ. ಈ ಸಂದರ್ಭದಲ್ಲಿ ಲಿಸ್ಟ್ ನಲ್ಲಿ ನನ್ನ ಹೆಸರೇ ಬಂದಿಲ್ಲ, ಮುಂದೆ ನನಗೆ ಅವಕಾಶಗಳಿದೆಯಾ? Eligible ಲಿಸ್ಟ್ ನಲ್ಲೂ ನನ್ನ ಹೆಸರಿಲ್ಲ, ರಿಜೆಕ್ಷನ್ ಲಿಸ್ಟ್ ನಲ್ಲೂ ಇಲ್ಲ, ಡಿಪಾರ್ಟ್ಮೆಂಟ್ ಇಂದ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿ ಕೂಡ ಇಲ್ಲ, ಇದಕ್ಕೆ ಕಾರಣಗಳೇನು, ನಮಗೆ ಮುಂದೆ ಮತ್ತೆ ಅವಕಾಶಗಳು ಇಲ್ವಾ? ಈ ವರ್ಷ 1:2 ಒಂದು ರೇಷಿಯೋದಲ್ಲಿ ಈ ಅರ್ಹತಾ ಪಟ್ಟಿಯನ್ನು ಪ್ರಕಟಪಡಿಸಿರೋದ್ರಿಂದ ಏನೇನ್ ಸಮಸ್ಯೆಗಳಾಗ್ತಾ ಇದೆ, ಮುಂದೆ ನಮಗೆ ಮತ್ತೇನು ಅವಕಾಶಗಳಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಯಾರೆಲ್ಲ ಈ ಎರಡೂ ಲಿಸ್ಟ್ಗಳಲ್ಲಿ ಹೆಸರು ಬಂದಿಲ್ಲ ಅನ್ನುವಂತಹ ಗೊಂದಲಕ್ಕೀಡಾಗಿದ್ರಿ ಅವರೆಲ್ಲರಿಗೂ ಪೂರಕವಾದಂತಹ ವಿಡಿಯೋವನ್ನ ನಿಮ್ಗೆ ತಲುಪಿಸ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ, ನೀವು 2023-24ನೇ ಸಾಲಿನ ಬಿಎಡ್ನ ಸರ್ಕಾರಿ ಕೋಟದ ಆಕಾಂಕ್ಷಿ ಆಗಿದ್ದೀರಿ ಅಂತ ಆದ್ರೆ ಸಾಮಾನ್ಯವಾಗಿ ಕೆಲವೊಂದಿಷ್ಟು ಮಾಹಿತಿಗಳು ನಿಮ್ಗೆ ಗೊತ್ತಿರುತ್ತೆ. ಜೊತೆಗೆ ಈಗಾಗಲೇ ಕಳೆದ ವರ್ಷಕ್ಕಿಂತ ಈ ವರ್ಷದ ಪದ್ಧತಿ ಕೂಡ ಬದಲಾಗಿದೆ. ಕಳೆದ ವರ್ಷ ನೇರವಾಗಿ ಮೆರಿಟ್ ಲಿಸ್ಟ್ ಅನ್ನ ಬಿಡ್ತಾ ಇದ್ರು. ಕೆಲವೊಮ್ಮೆ 60ರಿಂದ 65% ಆದವರು ಕೂಡ ಸೀಟ್ಗಳನ್ನು ಪಡ್ಕೊಂಡಿದ್ದಾರೆ. ಆದ್ರೆ ಈ ವರ್ಷ 72, 73, 74, 75% ಆದಂತಹ ಅನೇಕ ವಿದ್ಯಾರ್ಥಿಗಳು ಈ ವರ್ಷದ ಬಿಎಡ್ ಪ್ರವೇಶಾತಿಯಿಂದ ಹೊರಗುಳಿತಾ ಇದ್ದಾರೆ. ಇದಕ್ಕೆ ಕಾರಣಗಳೇನು ಅನ್ನೋದನ್ನ ಮೊದಲಿಗೆ ಮಾತಾಡೋಣ. Eligible ಲಿಸ್ಟ್ ನಲ್ಲೂ ಮತ್ತು ರಿಜೆಕ್ಷನ್ ಲಿಸ್ಟ್ ನಲ್ಲಿ ಎರಡೂ ಕಡೆ ಹೆಸರು ಇಲ್ಲದೆ ಇರೋದಕ್ಕೆ ಕೆಲವೊಂದಿಷ್ಟು ಕಾರಣಗಳಿದಾವೆ. ಏನೇನ್ ಕಾರಣಗಳು, ಸಂಭಾವ್ಯ ಕಾರಣಗಳು ಅಂತಂದ್ರೆ, Eligible ಮತ್ತು Rejected ಲಿಸ್ಟ್ ನಲ್ಲಿ ಹೆಸರು ಇಲ್ಲದೆ ಇರೋದಕ್ಕೆ ಕಾರಣಗಳು ಅಂದ್ರೆ, ಈ ಬಾರಿ ನೇರವಾಗಿ ಅರ್ಹತಾ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಕಳೆದ ವರ್ಷ ತನಕ ನೇರವಾಗಿ ಕಾಲೇಜು ಹಂಚಿಕೆ ಸಹಿತ ಮೆರಿಟ್ ಲಿಸ್ಟ್ ಅನ್ನು ಬಿಡ್ತಾ ಇದ್ರು. ಲಾಸ್ಟ್ ಇಯರ್ ತನಕ ಏನಾಗ್ತಾ ಇತ್ತು ಅಂದ್ರೆ, ನೀವು ಯಾವುದೋ ಒಂದು ಡಯಟ್ ವ್ಯಾಪ್ತಿನಲ್ಲಿ ಅರ್ಜಿ ಸಲ್ಲಿಸಿದಿರಿ ಅಂದ್ರೆ, ಉದಾಹರಣೆಗೆ ಧಾರವಾಡ ಜಿಲ್ಲೆಗೆ ನೀವು ಅಪ್ಲೈ ಮಾಡಿದಿರಿ ಅಂದ್ರೆ ಧಾರವಾಡ ಜಿಲ್ಲೆಗೆ ಎಷ್ಟು ಅಪ್ಲಿಕೇಶನ್ಸ್ ಬಂದಿದೆ ಅನ್ನೋದನ್ನ ನೋಡಿಕೊಂಡು ಧಾರವಾಡ ಜಿಲ್ಲೆಯಲ್ಲಿರುವ ಕಾಲೇಜುಗಳಿಗೆ ಸೀಟುಗಳನ್ನು ಮಾತ್ರ ಹಂಚಿಕೆ ಮಾಡ್ತಾ ಇದ್ರು. ಆದ್ರೆ ಈ ವರ್ಷ ಮೆರಿಟ್ ಲಿಸ್ಟ್ ಅನ್ನ ಬಿಟ್ಟಿಲ್ಲ, ಅರ್ಹತಾ ಪಟ್ಟಿಯನ್ನ ಬಿಟ್ಟಿದ್ದಾರೆ. ಯಾಕೆ ಹಿಂಗ್ ಮಾಡಿದ್ರು ಅಂತಂದ್ರೆ, ಸೊ ಕ್ಯಾಂಡಿಡೇಟ್ಸ್ ಗಳ ಪ್ರಮಾಣ ಹೆಚ್ಚಿದೆ ಮತ್ತು ಬಿಎಡ್ ಪ್ರವೇಶಾತಿ ಪ್ರಕ್ರಿಯೆಯನ್ನು ಆದಷ್ಟು ಬೇಗ ಪೂರ್ಣಗೊಳಿಸಬೇಕು ಅನ್ನುವಂತಹ ಉದ್ದೇಶದಿಂದ ಮೊದಲಿಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಅನ್ನ ಮುಗಿಸಿ ನಂತರ ಮೆರಿಟ್ ಲಿಸ್ಟ್ ಬಿಡೋದಾಗಿ ಇಲಾಖೆ ಈಗಾಗಲೇ ಪ್ರಕಟಣೆಯಲ್ಲಿ ತಿಳಿಸಿತ್ತು. ಅದೇ ರೀತಿ ಈಗ ಮಾಡ್ತಾ ಇದ್ದಾರೆ. ಜೊತೆಗೆ ಎರಡನೆಯ ಪ್ರಮುಖ ಕಾರಣ, 1:2 ಅನುಪಾತದಲ್ಲಿ ಲಿಸ್ಟ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಮೊದಲು ಈ ಪದ್ಧತಿ ಇರಲಿಲ್ಲ.
1:2 ಅಂತಂದ್ರೆ 100 ಸರ್ಕಾರಿ ಕೋಟಾದ ಸೀಟುಗಳಿದೆ ಅಂದ್ರೆ 200 ಜನ ವಿದ್ಯಾರ್ಥಿಗಳನ್ನ ಮಾತ್ರ ಈಗ ಅರ್ಹತಾ ಪಟ್ಟಿಯಲ್ಲಿ ಪ್ರಕಟಪಡಿಸಿದ್ದಾರೆ. 10,000 ಸರ್ಕಾರಿ ಕೋಟಾದ ಬಿಎಡ್ ಸೀಟುಗಳು ಕರ್ನಾಟಕದಲ್ಲಿ ಖಾಲಿ ಇದೆ ಅಂದ್ರೆ 20,000 ವಿದ್ಯಾರ್ಥಿಗಳ ಹೆಸರನ್ನ ಮಾತ್ರ ಪ್ರಕಟಪಡಿಸಿದ್ದಾರೆ. ಗೊತ್ತಿರಲಿ ನಿಮ್ಗೆ. 55,000 ಕಳೆದ ವರ್ಷ ಬಂದಂತಹ ಅಪ್ಲಿಕೇಶನ್ ಆಗಿತ್ತು. ಈ ವರ್ಷ ಕೂಡ ಸಂಭಾವ್ಯವಾಗಿ 50,000ಕ್ಕಿಂತ ಅಧಿಕ ಸರ್ಕಾರಿ ಕೋಟಾದ ಸೀಟುಗಳಿಗೆ ಅಡ್ಮಿಷನ್ಗೆ ಅಪ್ಲಿಕೇಶನ್ಸ್ ಬಂದಿದೆ. ಆದಾಗ್ಯೂ ಕೂಡ 1:2 ಅನ್ನುವಂತಹ ಹೊಸ ನಿಯಮವನ್ನ ಈ ವರ್ಷದಿಂದ ಜಾರಿಗೆ ತಗೊಂಡು ಬಂದಿರೋದ್ರಿಂದ ಸೊ ಇದರಲ್ಲಿ ಒಂದು ಸರ್ಕಾರಿ ಕೋಟಾದ ಸೀಟಿಗೆ ಇಬ್ಬರನ್ನ ಆಯ್ಕೆ ಮಾಡಿದ್ದಾರೆ. ಅರ್ಹತಾ ಪಟ್ಟಿನಲ್ಲಿ ಯಾರು ಕೆಲವೊಬ್ರು ರಿಜೆಕ್ಟ್ ಆಗ್ತಾರೆ, ಮತ್ತೆ ಕೆಲವೊಬ್ರು ಅಲ್ಲಿ ಪಾಸ್ ಆಗ್ತಾರೆ, ಹೀಗೆಲ್ಲ ಇರುತ್ತೆ. ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ನಲ್ಲಿ ಕೆಲವರು ಜನ ರಿಜೆಕ್ಟ್ ಆಗ್ಬಿಡ್ತಾರೆ. ರಿಜೆಕ್ಟ್ ಆದ್ಮೇಲೆ ಮತ್ತೊಂದು ಅರ್ಹತಾ ಪಟ್ಟಿಯನ್ನ ಬಿಡ್ತಾರೋ ಏನು ಅನ್ನುವಂತ ಒಂದು ನಿರೀಕ್ಷೆ ನಮ್ಮೆಲ್ರಿಗೂ ಸಾಮಾನ್ಯವಾಗಿದೆ. ಅಂದ್ರೆ 1:2 ಏನ್ ಸದ್ಯಕ್ಕೆ ಬಿಟ್ಟಿದ್ದಾರೆ. ಈ 1:2 ನಲ್ಲಿ ಸಾಮಾನ್ಯವಾಗಿ ನಾವು ಎಷ್ಟು ಪರ್ಸೆಂಟೇಜ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಅಂದ್ರೆ 75, 76ಕ್ಕಿಂತ ಹೆಚ್ಚಿನ ಪರ್ಸೆಂಟೇಜ್ ಇರೋರೆ ಈ ಒಂದು ಲಿಸ್ಟ್ ನಲ್ಲಿ ಇರೋದನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಹೀಗಿರುವಾಗ ಕಟಪ್ ವಿವರಗಳೇನಿದೆ, ಈ ಕಟಪ್ ವಿವರಗಳೇ ಇಲ್ಲಿ ಸಾಮಾನ್ಯವಾಗಿ ನಮ್ಮನ್ನ eligible ಮತ್ತು Rejected ಲಿಸ್ಟ್ ನಿಂದ ಹೊರಗಿಟ್ಟಿರೋದಕ್ಕೆ ಮುಖ್ಯವಾದ ಕಾರಣಗಳಾಗಿದೆ. ಜೊತೆಗೆ ಈ ವರ್ಷ ಹೆಚ್ಚಿನ ಕಾಂಪಿಟೇಷನ್ ಕೂಡ ಇದೆ. ಹೆಚ್ಚಿನ ಕಾಂಪಿಟೇಷನ್ ಇರೋದ್ರಿಂದ ನಾವು ಸೆಲೆಕ್ಟ್ ಆಗಿಲ್ಲದೆ ಇರಬಹುದು. ಸೊ ಕಳೆದ ಬಾರಿ ಅರ್ಹತಾ ಪಟ್ಟಿಯನ್ನು ಬಿಡ್ತಾ ಇರಲಿಲ್ಲ, ಮೆರಿಟ್ ಲಿಸ್ಟ್ ಅನ್ನು ಬಿಡ್ತಾ ಇದ್ರು. ಹಾಗಾಗಿ ನಾವು ಈಸಿಯಾಗಿ ಸೆಲೆಕ್ಷನ್ ಆಗಬಹುದಿತ್ತು. ಅಂಡ್ 1:2 ಬಿಟ್ಟಿರೋದ್ರಿಂದ 50,000 ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಅಂದ್ರೆ ಅದರಲ್ಲಿ 10,000 ಸರ್ಕಾರಿ ಕೋಟಾದ ಸೀಟ್ಗಳು ಖಾಲಿ ಇದೆ ಅಂದ್ರೆ 20,000 ಜನರನ್ನ ಮಾತ್ರ ಆಯ್ಕೆ ಮಾಡಿದ್ದಾರೆ. ಇನ್ನುಳಿದ 30,000 ಜನ ಅನಿವಾರ್ಯವಾಗಿ ಈ ವರ್ಷದ ಬಿಎಡ್ ಸರ್ಕಾರಿ ಕೋಟಾದ ಪ್ರವೇಶಾತಿಯಿಂದ ಹೊರಗುಳಿದಿದ್ದಾರೆ. ಸಾಮಾನ್ಯವಾಗಿ ಈ 20,000 ಜನ ಅಂದ್ರೆ ನಾನು ಅಂದಾಜು ಹೇಳ್ತಾ ಇದ್ದೇನೆ ನಿಮಗೆ, 10,000 ಸರ್ಕಾರಿ ಕೋಟಾದ ಸೀಟ್ ಇದೆ ಅಂದ್ರೆ 20,000 ಜನರನ್ನ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀನಲ್ಲ. ಸೊ ಈ ಪೈಕಿ 20,000 ಜನರಲ್ಲಿ ಎಷ್ಟು ಜನ ರಿಜೆಕ್ಟ್ ಆಗ್ತಾರೆ, ಎಷ್ಟು ಜನ ಪಾಸ್ ಆಗ್ತಾರೆ ಅನ್ನೋದು ಇನ್ನೂ ಗೊತ್ತಿಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಅಲ್ಲಿ. ಇದರಲ್ಲಿ ಯಾರಾದ್ರೂ ರಿಜೆಕ್ಟ್ ಆದ್ರು ಅಂದ್ರೆ ಮತ್ತೊಂದು ಲಿಸ್ಟ್ ಅನ್ನ ಬಿಡುವ ಸಾಧ್ಯತೆಗಳಿದೆ. ಇಷ್ಟು 4 ಸಂಭಾವ್ಯ ಕಾರಣಗಳು ನೀವು ಯಾವುದೇ ಲಿಸ್ಟ್ ನಲ್ಲಿ ಇಲ್ಲದೆ ಇರೋದಕ್ಕೆ ಮುಖ್ಯ ಆಗ್ತದೆ. ಸೊ ಇಲ್ಲಿ ಮೂರನೇ ಪ್ರಮುಖ ಕಾರಣ ಕಟ್ ಆಫ್ ವಿವರಗಳನ್ನ ಕೊಟ್ಟೆ ನಾನು. ಏನ್ ಕಟ್ ಆಫ್ ವಿವರಗಳು? ನೀವು ಕಟ್ ಆಫ್ ವಿವರಗಳಿಂದ ಹೊರಗುಳಿದಿದ್ರಿ ಅಂದ್ರೆ ನಿಮ್ಮನ್ನ ಹೊರಗಿಟ್ಟಿರ್ತಾರೆ. ಉದಾಹರಣೆಗೆ ನೀವು 3B ಕೆಟಗರಿಯ ಒಬ್ಬ ವಿದ್ಯಾರ್ಥಿ ಆಗಿದ್ರಿ ಅಂತ ಅನ್ಕೊಳ್ಳಿ. 3B ಕೆಟಗರಿಯ ಪುರುಷ ಅಭ್ಯರ್ಥಿ ಆಗಿದ್ರೆ ನಿಮ್ಮ ಪರ್ಸೆಂಟೇಜ್ ಏನಾದ್ರೂ 74 ಇತ್ತು ಅಂದ್ರೆ ಇಲ್ಲಿ ನಿಮ್ಗೆ ಕಟಪ್ ಎಷ್ಟಿದೆ ನೋಡಿ, ಕೊನೆಗೆ 3B ಅಂತ ಇದೆ, 75.89 ಇದೆ. 75, 75ರ ಕೆಳಗೆ ಯಾವುದೂ ಇಲ್ಲ ಇಲ್ಲ. 74, 75, 76. ಒಂದ್ ವೇಳೆ ನೀವೇನಾದ್ರೂ 75 ಕೆಳಗಿದ್ರಿ ಅಂತಂದ್ರೆ 74, 73, 72, 71, 68, 69 ಖಂಡಿತವಾಗಿಯೂ ನಿಮ್ಮ ಆಯ್ಕೆ ಆಗಿರೋದಿಲ್ಲ. ಇಲ್ಲಿ ಅರ್ಹತಾ ಪಟ್ಟಿನಲ್ಲಿ ನಿಮ್ಮ ಹೆಸರು ಇರೋದಿಲ್ಲ. Why? Because ಇಲ್ಲಿ ಅವರು ಕಟಪ್ಪನ್ನ ನಿಗದಿಪಡಿಸ್ತಾ ಇದ್ದಾರೆ ಕರ್ನಾಟಕದ ಎಲ್ಲಾ ಅಭ್ಯರ್ಥಿಗಳಿಗೆ, ಆಲ್ ಕ್ಯಾಂಡಿಡೇಟ್ಸ್ ಆರ್ಟ್ಸ್ ಒಂದು ಕಟಪ್ಪನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ಕಟಪ್ ನಲ್ಲಿ ಏನಿದೆ, ಜನರಲ್ ಮೆರಿಟ್ ನವರಿಗೆ 77% ನಿಂತ್ಕೊಂಡಿದೆ. ಆಮೇಲೆ ಕನ್ನಡ ಮಾಧ್ಯಮದಲ್ಲಿ 79, 80% ನಿಂತ್ಕೊಂಡಿದೆ. GM ಗಿಂತ ಕನ್ನಡ ಮಾಧ್ಯಮನೇ ಹೆಚ್ಚಿಗೆ ಆಗೋದಾದ್ರೆ ಕನ್ನಡ ಮಾಧ್ಯಮ ರಿಸರ್ವೇಶನ್ ಅವಶ್ಯಕತೆ ಆದ್ರೂ ಏನಿತ್ತು ಅನ್ನುವಂತ ಒಂದು ಸಾಮಾನ್ಯ ಪ್ರಶ್ನೆ ಇಲ್ಲಿ ಸಾಮಾನ್ಯವಾಗಿ ಎಲ್ರಿಗೂ ಮೂಡುವಂತದ್ದು. SC ನಲ್ಲಿ 75 ಇದೆ, ST ನಲ್ಲಿ ಕೂಡ 75 ನಿಂತ್ಕೊಂಡಿದೆ. ಕೆಟಗರಿ 1 ಅವರಿಗೆ 75 ಇದೆ, 2A ನವರಿಗೆ 74 ನಿಂತ್ಕೊಂಡಿದೆ, 2B ನವರಿಗೂ 74 ಇದೆ.
ಹಾಗೆ 3A ನವರಿಗೆ 71 ಇದೆ, 3B ನವರಿಗೆ 75 ಇದೆ. ಸೊ ಹೀಗಿರುವಾಗ ನಿಮ್ದು ಪರ್ಸೆಂಟೇಜ್ ಇದಕ್ಕಿಂತ ಏನಾದ್ರೂ ಕಡಿಮೆ ಇತ್ತು ಅಂದ್ರೆ, ನಿಮ್ಮ ಕೆಟಗರಿ ST ಆಗಿ ನಿಮ್ ಪರ್ಸೆಂಟೇಜ್ 74 ಇತ್ತು ಅಂದ್ರೆ ನೀವು ಆಯ್ಕೆ ಆಗಿರೋದಿಲ್ಲ, ಗೊತ್ತಿರಲಿ ನಿಮ್ಗೆ. ಇಲ್ಲಿ ಕೊನೆದೇನಿದೆ ಇದು ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇರುವಂತದ್ದು 64, 73, 49, 71, ಅದು ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇರುವಂತದ್ದು. ಸೊ ಇದು ಸಾಮಾನ್ಯ ಅಭ್ಯರ್ಥಿಗಳದ್ದು. ಅದನ್ನ ನೋಡ್ತಾ ಹೋಗುದಾದ್ರೆ 75ರ ಕೆಳಗೆ ನಿಮ್ಮ ಪರ್ಸೆಂಟೇಜ್ ಇತ್ತು ಅಂದ್ರೆ ನೀವು ಆಯ್ಕೆ ಆಗಿರೋದಿಲ್ಲ. ಸೊ ಹಾಗಾದ್ರೆ ನಂದು 71 ಇದೆ, ನಾನು ಆಯ್ಕೆ ಆಗಿಲ್ಲ, ಓಕೆ ನನಗೆ ಅರ್ಥ ಆಯ್ತು, ಈಗ ಕಟಪ್ನಲ್ಲಿ ನಾನು ಬಂದಿಲ್ಲ, ಹಂಗಾಗಿ ನಾನು ಸೆಲೆಕ್ಟ್ ಆಗಿಲ್ಲ. ಹಂಗಾದ್ರೆ ಮುಂದೆ ನನಗೆ ಏನು ಅವಕಾಶಗಳಿದೆ ಅಥವಾ ಅವಕಾಶಗಳು ಇಲ್ವೇ ಇಲ್ವಾ, ಏನಿದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಅಂದ್ರೆ ಖಂಡಿತವಾಗಿಯೂ ಮತ್ತೊಂದು ಅರ್ಹತಾ ಪಟ್ಟಿಯನ್ನ ಬಿಡುಗಡೆ ಮಾಡುವ ಸಾಧ್ಯತೆಗಳಿದೆ. ಆದ್ರೆ ಈ ಕುರಿತಾಗಿ ಇಲಾಖೆಯಿಂದ ಇನ್ನೂ ಕೂಡ ಯಾವುದೇ ಅಧಿಕೃತ ಸೂಚನೆ ಪ್ರಕಟಗೊಂಡಿಲ್ಲ. ಯಾವಾಗ ಇದು ಪ್ರಕಟಗೊಳ್ಳಬಹುದು ಅಂದ್ರೆ ಈ ಮೊದಲ ಹಂತದ ದಾಖಲಾತಿ ಪರಿಶೀಲನೆ ಅಥವಾ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಏನಿದೆ ಇದು ಪೂರ್ಣಗೊಂಡ ನಂತರ ಅದರಲ್ಲಿ ಎಷ್ಟು ಜನ ಪಾಸ್ ಆಗ್ತಾರೆ, ಎಷ್ಟು ಜನ ರಿಜೆಕ್ಟ್ ಆಗ್ತಾರೆ ಅನ್ನೋದನ್ನ ನೋಡಿಕೊಂಡು ಮತ್ತೊಂದು ಅರ್ಹತಾ ಪಟ್ಟಿಯನ್ನ ಪ್ರಕಟಪಡಿಸುವ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಅದನ್ನ ನಾವು ಕಾದ್ ನೋಡೋಣ. ಜೊತೆಗೆ ನೀವು ಇಮಿಡಿಯೇಟ್ಲಿ ನಿಮ್ಮ ಸಮೀಪದ ಡಯಟ್, ನೀವು ಉದಾಹರಣೆ ಬೆಳಗಾವಿಯಲ್ಲಿ ಇದ್ರೆ ಅಂದ್ರೆ ಬೆಳಗಾವಿ ಡಯಟ್ ಅಥವಾ CTE ಕೇಂದ್ರಗಳಿಗೆ ನೇರವಾಗಿ ಭೇಟಿಯನ್ನ ಕೊಡಬೇಕು. ಮತ್ತೆ ಅಲ್ಲಿ ಇಮಿಡಿಯೇಟ್ಲಿ ಒಂದು ಮನವಿ ಪತ್ರವನ್ನ ಕೊಡಬೇಕು, ನೀವು ಒಂದು ರಿಕ್ವೆಸ್ಟ್ ಲೆಟರ್ ಅನ್ನ ಕೂಡ ಕೊಡಬೇಕು. ಈ ರೀತಿಯಾಗಿ ಕಳೆದ ವರ್ಷ ಪದ್ಧತಿ ಇರಲಿಲ್ಲ, ಈ ವರ್ಷ ಆ ಪದ್ಧತಿ ಬದಲಾಗಿದ್ರಿಂದ ನಾವು ಹೊರಗುಳಿಯುವ ಸಾಧ್ಯತೆಯಾಗಿದೆ. ಹಾಗಾಗಿ ನಮಗೂ ಕೂಡ ಅವಕಾಶವನ್ನ ಕಲ್ಪಿಸ್ಕೊಡಿ ಅಂತ ಹೇಳಿ ನೀವು ಒಂದು ಮನವಿ ಪತ್ರವನ್ನ ಕೂಡ ಆಯಾ ಡಯಟ್ ಮತ್ತು CTE ಕೇಂದ್ರಗಳಿಗೆ ಇಮಿಡಿಯೇಟ್ಲಿ ಕೊಡೋದು ಅತ್ಯಂತ ಸೂಕ್ತವಾದಂತಹ ಒಂದು ಕ್ರಮ. ಹಾಗೆ ನಾನು ಕೂಡ ನೇರವಾಗಿ ಧಾರವಾಡದ ಡಯಟಿಗೆ ವಿಸಿಟ್ ಮಾಡ್ತಾ ಇದ್ದೀನಿ, ಧಾರವಾಡ ಡಯಟಿಗೆ ವಿಸಿಟ್ ಮಾಡ್ತೀನಿ. ಮತ್ತೆ ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರನ್ನು ಕೂಡ ನಾನು ಸಂಪರ್ಕಿಸ್ತೀನಿ. ಅಲ್ಲಿರುವ ಅಗತ್ಯ ಮಾಹಿತಿಯನ್ನು ಪಡ್ಕೊಂಡು ಖಂಡಿತವಾಗಿಯೂ ಈ ಪ್ರೋಸೆಸ್ ನಲ್ಲಿ ಯಾರೆಲ್ಲ ಎರಡೂ ಲಿಸ್ಟ್ ನಲ್ಲಿ ಇಲ್ಲ ಅನ್ನುವಂತಹ ಅಭ್ಯರ್ಥಿಗಳಿದ್ದೀರಿ, ಯಾರೆಲ್ಲ ಗೊಂದಲಕ್ಕೀಡಾಗಿದ್ದೀರಿ, ನಿಮ್ಮ ಒಂದು ಸಮಸ್ಯೆ ಬಗೆಹರಿಯುವವರೆಗೂ ಕೂಡ ನಾನು ನಿಮ್ ಜೊತೆಗೆ ಇರ್ತೀನಿ. ಈ ಪ್ರಕ್ರಿಯೆಯಲ್ಲಿ ಅಂದ್ರೆ ನೆಕ್ಸ್ಟ್ ಸೆಕೆಂಡ್ ಅರ್ಹತಾ ಪಟ್ಟಿ ಬಿಡ್ತಾರೋ ಇಲ್ವೋ, ನಿಮ್ಗೆ ಅವಕಾಶಗಳಿದೆಯೋ ಇಲ್ವೋ, ನೆಕ್ಸ್ಟ್ ಪ್ರೊಸೆಸ್ ಏನೇನಿದೆ ಅನ್ನೋದನ್ನ ಅಧಿಕೃತವಾಗಿ CSC ಕಡೆಯಿಂದ ಮಾಹಿತಿನ ಖಂಡಿತವಾಗಿಯೂ ಕಲೆ ಹಾಕಿ ನಿಮ್ ಜೊತೆಗೆ ಹಂಚ್ಕೊಳ್ತೀನಿ. ಹಾಗೆ ಎರಡನೇ ಅರ್ಹತಾ ಪಟ್ಟಿ ಬಿಡೋದ್ರ ಬಗ್ಗೆ ಮತ್ತೆ ಸರ್ಕಾರಿ ಕೋಟದ ಸೀಟುಗಳನ್ನ ಹೆಚ್ಚಿಗೆ ಮಾಡೋದ್ರ ಬಗ್ಗೆ ಖಂಡಿತವಾಗಿಯೂ ನಾನು ಕೂಡ ಮನವಿಯನ್ನ ಮಾಡ್ತೀನಿ. ಅದೇನೇ ಮಾಹಿತಿ ಇದ್ರೂ ಕೂಡ ನಿಮ್ ಜೊತೆಗೆ ಹಂಚ್ಕೊಳ್ತೀನಿ. ಆದ್ರೆ ಈಗ ಆಲ್ರೆಡಿ ಯಾರು ಎಲಿಜಿಬಲ್ ಲಿಸ್ಟ್ ಅಲ್ಲಿ ಇದ್ದಾರೆ ಅವರು ಮಾತ್ರ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೆ ಅರ್ಹರಾಗಿರ್ತಾರೆ. ಈ ಎರಡೂ ಲಿಸ್ಟ್ ನಲ್ಲಿ ಇಲ್ಲದೆ ಇರೋರಿಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿಸ್ಕೊಳ್ಳೋದಕ್ಕೆ ಸದ್ಯಕ್ಕೆ ಅವಕಾಶಗಳು ಇಲ್ಲ. ನಿಮ್ದು ಕಟಪ್ನ ಹೊರಗಿತ್ತು ಅಂದ್ರೆ, ನಾ ಅದಕ್ಕೆ ಕಟಪ್ನ ಹೇಳ್ತಾ ಇದ್ದೀನಿ ನಿಮ್ಗೆ, ಈ ಕಟಪ್ನ ಕೆಳಗಿದ್ರಿ ನೀವು ಅಂತಂದ್ರೆ ನಿಮ್ಮ ಹೆಸರು ಸಾಮಾನ್ಯವಾಗಿ ಉಲ್ಲೇಖ ಆಗಿರೋದಿಲ್ಲ. ಒಂದ್ ವೇಳೆ ನಿಮ್ಮ ಪರ್ಸೆಂಟೇಜ್ ಕಟಪ್ಗಿಂತ ಜಾಸ್ತಿ ಇದ್ದು 80, 81 ಇದ್ದು ಕೂಡ ಎರಡೂ ಲಿಸ್ಟ್ ನಲ್ಲಿ ಇಲ್ಲ ಅಂತಂದ್ರೆ ನೀವು ಪೇಮೆಂಟ್ ಅನ್ನ ಮಾಡಿರೋದಿಲ್ಲ, ಅಥವಾ ಏನಾದ್ರೂ ಅರ್ಜಿ ಸಲ್ಲಿಸುವಾಗ ತಾಂತ್ರಿಕ ಸಮಸ್ಯೆಗಳಾಗಿ ನಿಮ್ಮ ಅಪ್ಲಿಕೇಶನ್ ಪ್ರೊಸೆಸ್ ಕಂಪ್ಲೀಟ್ ಆಗಿರೋದಿಲ್ಲ. ಹಂಗಾಗಿದ್ರು ಕೂಡ ನೀವು ಇಮಿಡಿಯೇಟ್ಲಿ ಡಯಟಿಗೆ ಹೋಗಿ ನನ್ನ ಪರ್ಸೆಂಟೇಜ್ ಎಷ್ಟಿದೆ, ಕಟಪ್ ನೋಡಿದ್ರೆ 75 ಇದೆ, ನನ್ನ ಪರ್ಸೆಂಟೇಜ್ 82 ಇದೆ, ಆದ್ರೂ ಕೂಡ ನಾನು ಆಯ್ಕೆ ಆಗಿಲ್ಲ ಯಾಕೆ ಅನ್ನೋದನ್ನ ನೀವು ನಿಮ್ಮ ಅಂದ್ರೆ ನೀವು ಅಲ್ಲಿ ಅಬ್ಜೆಕ್ಷನ್ ಸಲ್ಲಿಸೋದಕ್ಕೆ ಅವಕಾಶ ಇದೆ. ಡಯಟ್ ನಲ್ಲಾದ್ರೂ ನೀವು ಅಬ್ಜೆಕ್ಷನ್ ಸಲ್ಲಿಸಬಹುದು ಅಥವಾ ನೇರವಾಗಿ ಬೆಂಗಳೂರಿನ ಸಿಎಸ್ಸಿ ಕಚೇರಿನಲ್ಲಾದ್ರೂ ನೀವು ಅಬ್ಜೆಕ್ಷನ್ ಅನ್ನ ಸಲ್ಲಿಸಬಹುದು, ಅವಕಾಶ ಇದೆ. ಸೊ ನೇರವಾಗಿ ಡಯಟಿಗೆ ಹೋಗಿ ಅಬ್ಜೆಕ್ಷನ್ ಅನ್ನ ಸಲ್ಲಿಸಿ, ಆ ಮೂಲಕ ನಿಮ್ಮ ಒಂದು ಪರಿಶೀಲನೆಯನ್ನ ಮಾಡ್ತಾರೆ. ನಿಮ್ಮ ಅಪ್ಲಿಕೇಶನ್ ವೆರಿಫಿಕೇಶನ್ ನಂತರ ಮತ್ತೊಮ್ಮೆ ನಿಮಗೆ ಅವಕಾಶವನ್ನ ಕೊಡುವ ಸಾಧ್ಯತೆ ಇದೆ. ಕಟಪ್ ವಿವರಗಳ ಕೆಳಗಿದ್ರೆ ಅಂತಂದ್ರೆ ಮತ್ತೊಂದು Eligible ಲಿಸ್ಟ್ ಬಿಡೋದ್ರ ಬಗ್ಗೆ ಅಧಿಕೃತ ಮಾಹಿತಿಯನ್ನ ಡಯಟ್ ನಿಂದ ಮತ್ತು ಕೇಂದ್ರೀಕೃತ ದಾಖಲಾತಿ ಘಟಕದಿಂದ ಪಡ್ಕೊಂಡು ಆದಷ್ಟು ಬೇಗ ನಿಮ್ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, hope for the best, all the best ಹೇಳ್ತಾ ವೇಟ್ ಮಾಡಿ. ಈ ಕುರಿತು ಏನೇ ಅವಕಾಶಗಳಿದ್ರು ಕೂಡ ಖಂಡಿತವಾಗಿಯೂ ನಾನು ನಿಮ್ ಜೊತೆಗೆ ಹಂಚ್ಕೊಳ್ತೀನಿ. ಇಷ್ಟೆಲ್ಲ ಕಾರಣಗಳಿದಾವೆ, ಇಷ್ಟೆಲ್ಲ ಕ್ರಮಗಳಿಂದಾಗಿ ಈ ವರ್ಷದ ಒಂದು ಬಿ.ಎಡ್ ಅರ್ಹತಾ ಪಟ್ಟಿಯಲ್ಲಿ ನಿಮ್ಮ ಹೆಸರು ಪ್ರಕಟಗೊಂಡಿಲ್ಲ. ರಿಜೆಕ್ಷನ್ ಲಿಸ್ಟ್ ನಲ್ಲಿ ಇದ್ದವ್ರು ಏನ್ ಮಾಡಬೇಕು, ಅರ್ಹತಾ ಪಟ್ಟಿನಲ್ಲಿ ಇರೋರು ಏನ್ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಕೂಡ ನಿಮಗೆ ಸಾಕಷ್ಟು ಮಾಹಿತಿಗಳನ್ನು ನಾನು ಮುಂದೆ ಹಂಚ್ಕೊಳ್ತೀನಿ. ಈ ವಿಡಿಯೋ ಉಪಯೋಗಕಾರಿ ಆಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.